ಫಸ್ಟು ನನ್ನ ಫೇವ್ರೆಟ್ ರೊಟ್ಟಿ, ಇಲ್ಲಿ ತಂದೂರಿ ರೊಟ್ಟಿ, ತಂದೂರಿ ರೊಟ್ಟಿ ಮ್ಯಾಚಿಂಗ್ ಚಿಕನ್ ಸೇರ್ವಾ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mr Allrounder 17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಬಂದಿರೋದು ಹಳ್ಳಿ ಮನೆ ಹೋಟೆಲ್ಗೆ. ಈ ಹೋಟೆಲಲ್ಲಿ ಊಟ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಹರಪನಹಳ್ಳಿ ತಾಲೂಕಲ್ಲೇ ನನಗೆ ಫೇವ್ರೇಟ್ ಹೋಟ್ಲ್ ಅಂದರೆ ಹಳ್ಳಿ ಮನೆ ಹೋಟೆಲ್. ಈ ಹೋಟೆಲ್ ಹರಪನಹಳ್ಳಿಯಿಂದ ಹಡಗಲಿಗೆ ಹೋಗೋ ರಸ್ತೆಯಿಂದ ಟೋಲ್ ಗೇಟಿಂದ 1 ಕಿಲೋಮೀಟ್ರು ಅಥವಾ 1.5 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಇಲ್ಲಿ ಹರಪನಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಈ ಹೋಟ್ಲಂತೂ ತುಂಬ ಚೆನ್ನಾಗಿದೆ, ಹೊಸದಾಗಿ ಮಾಡಿದ್ದಾರೆ. ಹಾಗೆ ಟೇಸ್ಟು ಕೂಡ ತುಂಬ ಅದ್ಭುತವಾಗಿರುತ್ತೆ. ನಾನು ಯಾವತ್ತೇ ಬಂದರೂ ಕೂಡ ಇದೇ ಹೋಟ್ಲಲ್ಲೇ ಬಂದುಬಿಟ್ಟು ವೆಜ್ ಆಗಲಿ ನಾನ್ ವೆಜ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ನಾನು ಬಂದು ಇಲ್ಲಿ ನಾನ್ ವೆಜ್ ತಿನ್ಕೊಂಡು ಹೋಗ್ತೀನಿ. ಹಾಗೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿಮಗೂ ತೋರಿಸ್ಬೇಕಲ್ವಾ, ಬನ್ನಿ ತೋರಿಸ್ತೀನಿ. ಹೋಟೆಲ್ ಹಳ್ಳಿ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಆವಾಗಲೇ ಹೇಳಿದೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಾನು ಯಾವತ್ತೇ ಬಂದರೂ ಕೂಡ ಹರಪನಹಳ್ಳಿ ಬಂದಾಗೆಲ್ಲ ಇಲ್ಲೇ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹಾಗೆ ವೆಜ್ಜು ಕೂಡ ತುಂಬ ಚೆನ್ನಾಗಿರುತ್ತೆ. ಊಟದ ಸಮಯ, ಬನ್ನಿ ಊಟ ಮಾಡೋಣ.
Hi sir, enjoy our food.
Thank you so much.
Okay.
ಎಲ್ಲ food ಕೂಡ ಬಂತು, ಆರ್ಡರ್ ಮಾಡಿದ್ದೀನಿ. ಈಗ ಏನಾದರೂ ಹೊಟ್ಟೆ ತುಂಬ ಉಣ್ಕೊಂಬಿಡೋದಷ್ಟೇ. ಅವಾಗಲೇ ಹೇಳಿದೆ ನಿಮಗೆ ಬರಬೇಕಾದ್ರೆ ಹೇಳಿದೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು. ಇನ್ನೊಂದ್ಸರಿ ನಿಮ್ಮ ಮನೆ ಒಂದ್ಸರಿ ಟೇಸ್ಟ್ ಮಾಡ್ಬೇಕಲ್ವಾ, ಟೇಸ್ಟ್ ಮಾಡ್ತೀನಿ ನೋಡಿ. ಫಸ್ಟು ನನ್ನ ಫೇವ್ರೇಟ್ ರೊಟ್ಟಿ, ಇಲ್ಲಿ ತಂದೂರಿ ರೊಟ್ಟಿ, ತಂದೂರಿ ರೊಟ್ಟಿ ಮ್ಯಾಚಿಂಗ್ ಚಿಕನ್ ಸೇರ್ವಾ. ಅದ್ಭುತ ಗುರು, ಪ್ರಾಮಿಸ್ಲಿ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿದೆ. ತಂದೂರಿ ರೊಟ್ಟಿನ ತಿಂದಿದ್ದು. ಪರೋಟ ಇದೆ. ಪರೋಟಕ್ಕೂ ಕೂಡ ಚಿಕನ್ ಸೇರ್ವಾ ತುಂಬಾ ಮ್ಯಾಚ್ ಆಗುತ್ತೆ. ನನಗಿದು ಹೊಸದೇನಲ್ಲ, ನಾನು ಯಾವತ್ತೇ ಬಂದರೂ ಕೂಡ ಇಲ್ಲೇ ಬಂದು ಟೇಸ್ಟ್ ಮಾಡಿಬಿಟ್ಟು ಊಟ ಮಾಡ್ಕೊಂಡ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ಬಿಟ್ಟು ಹೋಗ್ತೀನಿ. ಇಲ್ಲಿ ಗೀ ರೈಸ್ ಕೊಟ್ಟಿದ್ದಾರೆ, ಖಡಕ್ ರೊಟ್ಟಿ ಕೊಟ್ಟಿದ್ದಾರೆ, ಮಟನ್ ಬಿರಿಯಾನಿ ಕೊಟ್ಟಿದ್ದಾರೆ, ತಂದೂರಿ ರೊಟ್ಟಿ, ಪರೋಟ, ಇನ್ನು ಪಾಪಡ್ ಮುಂಚೆ ಕೊಡ್ತಾರೆ, ಮುಂಚೆ ತಿನ್ಕೋಬೇಕು, ನಿಮ್ಗೆ ತೋರಿಸ್ಬೇಕಲ್ವ, ಅದಕ್ಕೆ ಇಟ್ಟಿದ್ದೀನಿ. ಹಾಗೆ ವೈಟ್ ರೈಸ್, ಚಿಕನ್ ಸೇರ್ವಾ, ಚಿಕನ್ ಪೀಸ್ ಇದೆ, ಚಿಕನ್ ಸಾಂಬಾರ್ ನೋಡಿ ಎಷ್ಟೊಂದು ಚೆನ್ನಾಗಿದೆ, ಬಾಯ್ಲ್ಡ್ ಎಗ್ ಇದೆ. ನೀವು ಬನ್ನಿ ತಿನ್ಕೊಂಡೋಗಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಹೋಟೆಲ್ ಬರೋದು ಹರಪನಹಳ್ಳಿಯಿಂದ ಹಡಗಲಿ ರೋಡಲ್ಲಿ ಟೋಲ್ ಗೇಟ್ ದಾಟಿ 1.5 ಕಿಲೋಮೀಟರ್ ಆಗುತ್ತೆ. ಹಾಗೆ ಈ ಕಡೆಯಿಂದ ಎಡತ್ನಹಳ್ಳಿಯಿಂದ ಅರ್ಧ ಕಿಲೋಮೀಟರ್ ದೂರ ಆಗುತ್ತೆ. ಹಳ್ಳಿ ಮನೆ ಹೋಟೆಲ್ ಅಂದ್ಬಿಟ್ಟು ತುಂಬಾನೇ ಫೇಮಸ್, ಹರಪನಹಳ್ಳಿ ತಾಲೂಕಲ್ಲೇ ತುಂಬಾನೇ ಫೇಮಸ್ ಆಗಿತ್ತು ಹೋಟೆಲ್. ಹಾಗೆ ಅಲ್ಲಿ ಫ್ಯಾನ್ ಕೂಡ ಇದೆ, ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಫ್ಯಾನ್ ಹಾಕಿಲ್ಲ. ಹಾಗೆ ನೀವೇನು ಪ್ರವೇಶ ಊಟ ಮಾಡ್ಬೋದು ಅಂದ್ರೆ ಕರ್ಟನ್ ಇದೆ, ಕರ್ಟನ್ ಹಾಕೊಂಡು ಊಟ ಮಾಡ್ಬೋದು. ತುಂಬಾ ಫ್ರೀ ಆಗಿದೆ ಇಲ್ಲಿ. ಹಾಗೆ ಪಕ್ಕದಲ್ಲಿ ನೇಚರ್ ತುಂಬಾ ಚೆನ್ನಾಗಿದೆ, ಗಾಳಿ ಬರ್ತಾ ಇರುತ್ತೆ, ನೇಚರ್ ಆಗಿ ಗಾಳಿ ಬರುತ್ತೆ. ಇನ್ಯಾಕ್ ತಡ, ಆದಷ್ಟು ಬೇಗ ಬಂದು ಊಟ ಮಾಡ್ಕೊಂಡು ಹೋಗಿ ಹೋಟೆಲ್ ಹಳ್ಳಿ ಮನೆಯಲ್ಲಿ. ಹಾಗೆ ಇಲ್ಲಿ ಏನೇನ್ ಸಿಗುತ್ತಂತ ನಾನು ಹೇಳಕ್ಕಿಂತ ಇಲ್ಲಿರ್ತಕ್ಕಂಥ ಭಟ್ರಿಗೆ ತುಂಬಾನೇ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರನ್ನೇ ಕೇಳ್ಕೊಂಬಿಡೋಣ, ಅವ್ರು ಏನೇನ್ ಸಿಗುತ್ತಂತ ಎಲ್ಲ ಹೇಳ್ತಾರೆ, ಭಟ್ರಿಗೆ ಗೊತ್ತಿರುತ್ತೆ. ಬಟ್ ನಾನ್ ನೋಡಿರೋ ಮಟ್ಟಿಗೆ ತುಂಬಾ ಜನ ಬರ್ತಾರೆ, ಅದ್ರಲ್ಲಿ ನಾನು ಕೂಡ ಒಬ್ಬ. ನಿಮ್ ಮುಂದೆ ತಿಂತಾ ಇದ್ದೀನಿ. ನನಗಂತೂ ತಂದೂರು ರೊಟ್ಟಿ, ಚಿಕನ್ ಸೂಪರ್, ಮಟನ್ ಅಂದ್ರೆ ತುಂಬಾ ಇಷ್ಟ. ಇದೇ ಸ್ವಲ್ಪ ಇದು ಮುಗಿಸ್ಬಿಟ್ಟು ತಿಂತೀನಿ, ಒಂದೊಂದೇ ಸ್ಟೆಪ್ ಮುಗಿಸ್ಬೇಕಲ್ವ. ಪರೋಟ ರೊಟ್ಟಿ ಮುಗಿಸ್ಬಿಟ್ಟು ಆಮೇಲೆ ಬಿರಿಯಾನಿ ತಿಂತೀನಿ. ಹಂಗೆ ಭಟ್ರನ್ನ ಕೇಳ್ಕೊಂಬಿಡೋಣ ಬನ್ನಿ, ಏನೇನ್ ಸಿಗುತ್ತೆ ಅಂದ್ಬಿಟ್ಟು.
ಹಲೋ, ನಮಸ್ಕಾರ. Hi everyone. ನಾನು ಅಬ್ದುಲ್ ಹಫೀಜ್, ಶೆಫ್ ಅಬ್ದುಲ್ ಹಫೀಜ್ ಅಂತ, ಪ್ರಾಪರ್ ಹರಪನಹಳ್ಳಿ, ಬೆಂಗಳೂರಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಹಳ್ಳಿ ಮನೆ ಹೋಟ್ಲಿಗೆ ಬಂದು 2 ತಿಂಗಳ ಆಗಿದೆ. 2 ತಿಂಗಳಿಂದ ಸಕ್ಸಸ್ಫುಲಿ ರನ್ನಿಂಗ್ ಇದೆ ಹೋಟ್ಲು, ಭಾಳ ಟೇಸ್ಟ್ ಆಗಿದೆ. ಇಲ್ಲಿ ನಮ್ಮ ಹತ್ರ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಸಿಗುತ್ತೆ. 100 ಎಬೋ ಡಿಶಸ್ ಇದೆ ನಮ್ಮ ಹತ್ರ. Basically chicken Hyderabadi biryani, dal tadka, dal fry, dal makhani, chicken masala, mutton masala, mushroom masala, ಕೌಜ್ಗ, ಈ ಥರ ಎಲ್ಲ ಸಿಗುತ್ತೆ. ಇನ್ನು ಬೇಜಾನ್ ಇದೆ, ಬಂದು ವಿಸಿಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ರೊಟ್ಟಿ, ಪರೋಟ,
ಹಾಂ, ಚಪಾತಿ ಇದೆ, ತಂದೂರಿ ರೋಟಿ ಇದೆ, ಬಟರ್ ನಾನ್ ಇದೆ, ಕುಲ್ಚಾ ಇದೆ, ತಂದೂರಿ ಚಿಕನ್ ಇದೆ.
ಕ್ರೌಡ್ ಹೇಗಿರುತ್ತೆ ದಿನ?
ಹಾಂ, ಕ್ರೌಡ್ ನಾರ್ಮಲ್ ಸ್ಯಾಟರ್ಡೆ ಸಂಡೇ ವೀಕೆಂಡಲ್ಲಿ, ಆಮೇಲೆ ಗೌರ್ಮೆಂಟ್ ಹಾಲಿಡೇಸಲ್ಲಿ ಜಾಸ್ತಿ ಇರುತ್ತೆ ಕ್ರೌಡು. ಮಿಕ್ಕಿದ ದಿವಸ ನಾರ್ಮಲ್ ಆಗಿರುತ್ತೆ.
ನೋಡಿದ್ರಲ್ಲ ಹಳ್ಳಿ ಮನೆ ಊಟ ಹೋಟೆಲ್ ಎಷ್ಟೊಂದು ಅದ್ಭುತವಾಗಿ ಟೇಸ್ಟಿಯಾಗಿತ್ತು. ನನಗಂತೂ ಪದೇ ಪದೇ ಇಲ್ಲೇ ತಿನ್ಬೇಕು ಅನಿಸ್ತದೆ. ಬಟ್ ಏನು ಮಾಡೋದು, ನಮ್ಮೂರು ದೂರ ಇದೆ. ಬಟ್ ಯಾವತ್ತೇ ಹರಪನಹಳ್ಳಿ ಬಂದರೂ ಕೂಡ ನಾನು ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ನಮ್ಮ ಭಟ್ರು ವಿಶೇಷತೆ ಏನಪ್ಪ ಅಂದರೆ, ಇವರು ಇನ್ಫೋಸಿಸ್ ಸುಧಾಮೂರ್ತಿ ಅವರಿಗೆ ಕೂಡ ಭಟ್ರಾಗಿದ್ರು, ಅವ್ರಿಗೆ ಕೂಡ ಅಡುಗೆ ಮಾಡ್ಕೊಡ್ತಿದ್ರು. ಅದೊಂದು ಹೆಮ್ಮೆ ಪಡಬೇಕು. ನೋಡಿ, ಅಂತಂಥ ದೊಡ್ಡ ವ್ಯಕ್ತಿಗಳಿಗೆ ಅಡುಗೆ ಮಾಡಿದ್ದಾರೆ ಅಂದರೆ ಯೋಚನೆ ಮಾಡಿ ಈ ಹೋಟೆಲಲ್ಲಿ ಯಾವ ರೀತಿ ಟೇಸ್ಟಿಯಾಗಿ ಇರಬಹುದು ಊಟ. ನನಗಂತೂ ತುಂಬ ಇಷ್ಟ ಆಯಿತು ಗುರು, ಇಲ್ಲೇ ತಿನ್ಬೇಕು ಅನ್ಸುತ್ತೆ ಮೂರು ಹೊತ್ತು. ಬಟ್ ಏನು ಮಾಡೋದು, ಒಂದೇ ಕಡೆ ಇರಲ್ವಲ್ಲ ನಾವು. ಮತ್ತೆ ನೀವು ಬನ್ನಿ, ಇನ್ನೊಂದ್ಸರಿ ಲೊಕೇಶನ್ ಹೇಳ್ತಾ ಇದ್ದೀನಿ. ಇದು ಹರಪನಹಳ್ಳಿಯಿಂದ ಹಡಗಲಿ ರೋಡಲ್ಲಿ ಬರ್ತಾ ಇದೆ. ಟೋಲ್ ಗೇಟ್ ಇಂದ 1.5 ಕಿಲೋಮೀಟರ್ ಆಗುತ್ತೆ. ಈ ಕಡೆ ಎಡತ್ನಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಯಾರೇ ಬಂದರೂ ಕೂಡ ಬಂದು ಊಟ ಮಾಡ್ಕೊಂಡೋಗಿ, ತುಂಬಾ ಚೆನ್ನಾಗಿರುತ್ತೆ ಗುರು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.